ನಮಸ್ಕಾರ ಕರ್ನಾಟಕ, ಸ್ವಾಗತ ಸುಸ್ವಾಗತ ಇವತ್ತಿನ ನನ್ನ ಈ ಮಿನಿ ಬ್ಲಾಗ್ಗೆ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಬಂದಿದ್ದೇವೆ ಲೇ ಲಡಾಖ್. ಲೇ ಲಡಾಖ್ದಲ್ಲಿ ಬಂದು ಇವಾಗ ಲೇ ಲಡಾಖ್ನಿಂದ ನಾವು ಪರ್ತಾಪುರಕ್ಕೆ ಹೋಗ್ತಾ ಇದ್ದೀವಿ. ಯಾವ ರೀತಿ ಇದೆ ಅಂತ ನಾನು ನಿಮ್ಗೆ ಲೊಕೇಶನ್ ತೋರಿಸ್ತೀನಿ. ನೀವು ನೋಡೋಕ್ಕೂ ಒಂಥರ ಅದೃಷ್ಟ ಬೇಕು ನೋಡ್ರಿ. ಇಲ್ಲಿ ನೋಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ. ಈ ಥರ ನೋಡೋಕ್ಕೂ ಪುಣ್ಯ ಬೇಕು ನೋಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಗುಡ್ ಬೈ ಕರ್ನಾಟಕ. ಮತ್ತೆ ಮುಂದೆ ಯಾವ್ದಾರ ಒಂದು ಪ್ಲೇಸಿಗೆ ಹೋದ ಬಳಿಕ ಭೇಟಿ ಆಗ್ತೀವಿ. ಅಲ್ಲಿ ಸಿಗುವಂಥ ವಾತಾವರಣ ಆನಂದ ನಿಮ್ಮ ಜೊತೆ ಹಂಚ್ಕೋಣ. ಧನ್ಯವಾದಗಳು.